ಮಾಡಲು ಇಚ್ಛಿಸಲ್ಪಡುತ್ತೇವೆ. ಇದರ ಹೆಸರೇನೆಂದರೆ, ಒಂದು ಹಗುರವಾದ ವಸ್ತುವು ಭಾರವಾದ ವಸ್ತುವನ್ನು ಹೇಗೆ ತಡೆದುಕೊಳ್ಳುತ್ತದೆ ಎಂದು. ನಾವು ಮೂರು ಲೋಟವನ್ನು ತೆಗೆದುಕೊಂಡಿದ್ದೇವೆ. ಎರಡು ಲೋಟವನ್ನು ಜೋಡಿಸಿ ಇಟ್ಟಿದ್ದೇವೆ ಮತ್ತು ಅದರ ಮೇಲೆ ಬಿಳಿ ಬಿಳಿ ಹಾಳೆಯನ್ನು ಇಟ್ಟು ಅದರ ಮೇಲೆ ಲೋಟವನ್ನು ಇಟ್ಟಾಗ ಅದು ಕೆಳಗೆ ಬೀಳುತ್ತದೆ.
ಅದು ಬೀಳ್ತದೆ.
ಅದಕ್ಕೆ ಆದ ಕಾರಣ ಅದಕ್ಕೆ
ನಾವು ಬೇರೆ ರೀತಿಯಲ್ಲಿ ಕಾಗದವನ್ನು
ಅದಕ್ಕೆ ಬೇರೆ ರೀತಿಯಲ್ಲಿ ನಾವು ಕಾಗದವನ್ನು ಜೋಡಿಸಬೇಕು.
ಜೋಡಿಸಬೇಕು.
ಇದನ್ನು ನಾವು ಆಚೆ ಒಮ್ಮೆ ಈಚೆ ಒಮ್ಮೆ ಮಡಚಬೇಕು.
ಮೊದಲು ನಾವು ಈ ರೀತಿ ಇದನ್ನು ಮಡಚಬೇಕು. ನಂತರ ಇದನ್ನು ಎರಡು ಗ್ಲಾಸಿನ ಮೇಲೆ ಇಡಬೇಕು. ನಂತರ ಈ ಗ್ಲಾಸನ್ನು ಇಡುವ.
ಇಡುವ ರೀತಿ ಸ್ವಲ್ಪ
ನಂತರ ಈ ಲೋಟವನ್ನು ಇಡುವಾಗ ಈ ಲೋಟ ಬೀಳುವುದಿಲ್ಲ.
ನೀನು ಶೇಕ್ ಮಾಡಬೇಡ, ನೀನು ಶೇಕ್ ಮಾಡಬೇಡ, ಟಚ್ ಮಾಡು.
ಕಾರಣ ಏನು?
ಕಾರಣ ಏಕೆಂದರೆ ಇದು ತ್ರಿಭುಜದ ರೀತಿಯಲ್ಲಿ ಮಡಿಚಿದ ಕಾರಣ ಅದು ಭಾರವನ್ನು ತಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಆದ್ದರಿಂದ ಲೋಟವು ಕೆಳಗೆ ಬೀಳಲಿಲ್ಲ. ಧನ್ಯವಾದಗಳು.